ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಮಂಗಳೂರಿನ ಮೀನುಗಾರಿಕಾ ಮಹಾವಿದ್ಯಾಲಯದ ಮೀನು ಸಂಸ್ಕರಣಾ ತಾಂತ್ರಿಕ ವಿಭಾಗದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದ ಡಾಕ್ಟರ್ ಬಿ ಮಂಜಾ ನಾಯಕ್ ಅವರು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮೀನಿನ ಒಂದು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡ್ತಾ ಇರುವುದು ಇತ್ತೀಚಿನ ದಿನಗಳಲ್ಲಿ ತುಂಬ ಕಂಡು ಬಂದಿದೆ. ಯಾಕಂತ ಹೇಳಿದರೆ ಈಗ ಮೌಲ್ಯವರ್ಧನೆ ಅನ್ನೋದು ಎಲ್ಲ ಉತ್ಪನ್ನಗಳ ಒಂದು ಮುಖ್ಯ ಗುರಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ರೈತರಿಗೆ, ಕೃಷಿಕರಿಗೆ ಹೆಚ್ಚಿನ ಆದಾಯ ಕೊಡಲಿಕ್ಕೆ ಅದೇ ಒಂದು ಸಹಕಾರಿ. ಈಗ ಮೀನಿನ ಮೌಲ್ಯವರ್ಧಿತ ಉತ್ಪನ್ನಗಳ ಬಗ್ಗೆ ಮಾತಾಡುವ ಮೊದಲು ಮೀನಿನ ಬಗ್ಗೆ ಹೇಳೋದಿದ್ರೆ ಮೀನಿನ ಪೌಷ್ಟಿಕಾಂಶಗಳ ಬಗ್ಗೆ ಸ್ವಲ್ಪ ಹೇಳ್ಬೋದಾ ಸರ್?
ಮೀನು ಒಂದು ಅತ್ಯಂತ ಪೌಷ್ಟಿಕಾಂಶವುಳ್ಳ ಆಹಾರ. ನಾವು ಇತರೆ ಪ್ರಾಣಿಜನ್ಯ ಅಥವಾ ಸಸ್ಯಜನ್ಯ ಆಹಾರಗಳಿಗೆ ಹೋಲಿಸಿದರೆ ಮೀನಿನಲ್ಲಿ ಅತ್ಯಂತ ಉತ್ಕೃಷ್ಟವಾದ ಪೌಷ್ಟಿಕಾಂಶಗಳು ಇರೋದರಿಂದ ನಾವು ಪೌಷ್ಟಿಕಾಂಶಗಳ ಸಾರ ಅಂತಲೇ ಹೇಳ್ಬೋದು. ಮಾನವನ ದೇಹದ ಬೆಳವಣಿಗೆಗೆ ಬೇಕಾಗಿರುವ ಎಲ್ಲ ರೀತಿಯ ಪೌಷ್ಟಿಕಾಂಶಗಳು ಮೀನಲ್ಲಿ ಇರೋದರಿಂದ ಇದು ನಮ್ಮ ದೇಹಕ್ಕೆ ಅತ್ಯವಶ್ಯಕ. ನಾವು ಮೀನಿನ ಪೌಷ್ಟಿಕಾಂಶಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಿದರೆ ಮೀನಿನಲ್ಲಿ ಸುಮಾರು 70ರಿಂದ 80% ನೀರಿನ ಅಂಶ ಇರುತ್ತೆ, 18ರಿಂದ 26% ಪ್ರೋಟೀನ್ ಇರುತ್ತೆ. ಈ ಪ್ರೋಟೀನಲ್ಲಿ ಅತಿ ವಿಶೇಷವಾಗಿ ಲೈಸಿನ್ ಮತ್ತು ಮಿಥಿಯೋನೈನ್ ಅಂತ ಒಂದು ಅಮಿನೋ ಆಸಿಡ್ ಅಂತ ಹೇಳ್ತೀವಿ. ಇದು ನಮ್ಮ ದೇಹದಲ್ಲಿ ಉತ್ಪಾದನೆ ಆಗೋದಿಲ್ಲ, ನಾವು ಇತರೆ ಆಹಾರದ ಮೂಲಕ ನಮ್ಮ ದೇಹಕ್ಕೆ ತಗೋಬೇಕಾಗುತ್ತೆ. ಇದು ಮೀನಲ್ಲಿ ಅತಿ ಹೆಚ್ಚಿರೋದ್ರಿಂದ ಪ್ರೋಟೀನ್ ತುಂಬ ಇಂಪಾರ್ಟೆಂಟು. ಇದರ ಜೊತೆಗೆ ಮೀನಿನಲ್ಲಿ ಕೊಬ್ಬಿರುತ್ತೆ, ಸುಮಾರು 2ರಿಂದ 8%. ಮನುಷ್ಯನ ದೇಹಕ್ಕೆ ಕೊಬ್ಬು ಒಳ್ಳೆಯದಲ್ಲ, ಆದರೆ ಮೀನಿನಲ್ಲಿ ಅತಿ ವಿಶೇಷವಾಗಿ ಒಮೆಗಾ 3 ಮತ್ತು ಒಮೆಗಾ 6 ಫ್ಯಾಟಿ ಆಸಿಡ್ಸ್ ಅಂತ ಇದೆ. ಇದನ್ನೆಲ್ಲ ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಅಂತ. ಒಮೆಗಾ 3 ಫ್ಯಾಟಿ ಆಸಿಡ್ಸು ನಮ್ಮ ಹೃದ್ರೋಗ ಸಮಸ್ಯೆಗಳಿಗೆ ರಾಮಬಾಣ. ಹಾಗಿರೋದ್ರಿಂದ ಮೀನು ಒಂದು ಒಳ್ಳೆಯದು. ಇದರ ಜೊತೆಗೆ ಮೀನಿನಲ್ಲಿ ವಿವಿಧ ರೀತಿಯ ಲವಣಾಂಶಗಳು, ಖನಿಜಾಂಶಗಳು, ಜೀವಸತ್ವಗಳು ಇದೆಲ್ಲ ಇರೋದ್ರಿಂದ ಇದನ್ನು ನಾವು ಪೆರಿಷಬಲ್ ಕಮಾಡಿಟಿ ಅಂತ ಹೇಳ್ತೀವಿ. ಇದನ್ನು ಅತ್ಯಂತ ಜಾಗರೂಕತೆಯಿಂದ ಉತ್ತಮ ರೀತಿಯ ನೈರ್ಮಲೀಕರಣ, ಸ್ವಚ್ಛತೆ, ಯಾವುದು ಸ್ಟ್ಯಾಂಡರ್ಡ್ ಸ್ಯಾನಿಟರಿ ಆಪರೇಟಿಂಗ್ ಪ್ರೊಸೀಜರ್ಸ್ ಇರ್ಬೋದು, ಕರೆಂಟ್ ಗುಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸಸ್ ಇರ್ಬೋದು, ಹಾಗೂ ಭಾರತ ಘನ ಸರ್ಕಾರದ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಎಲ್ಲ ಮಾನದಂಡಗಳನ್ನು ನಾವು ಅಳವಡಿಸಿ ಇದನ್ನು ಉತ್ತಮ ರೀತಿಯಲ್ಲಿ ಸಂಸ್ಕರಣೆ ಮಾಡಿದರೆ ಇಂಥ ಮೀನುಗಳನ್ನು ನಾವು ರೋಗಕಾರಕ ಸೂಕ್ಷ್ಮಾಣುಜೀವಿಗಳಿಂದ ತಡಿಬಹುದು. ಇಂಥ ಮೀನುಗಳನ್ನು ಮೌಲ್ಯವರ್ಧನೆಗೆ ನಾವು ಉಪಯೋಗಿಸಬಹುದು.
ಅದೇ ಈಗ ನೀವು ಹೇಳಿದ್ರಿ ಮೀನಿನ ಮೌಲ್ಯವರ್ಧನೆ ಮಾಡುವಂಥದ್ದು ಮುಖ್ಯ, ಅದನ್ನು ಉಪಯೋಗಿಸಿದರೆ ಒಳ್ಳೆಯದು. ಯಾವ್ಯಾವ ಮೀನುಗಳ ಮೌಲ್ಯವರ್ಧನೆ ಅಥವಾ ಉತ್ಪನ್ನಗಳನ್ನು ಮಾಡಬಹುದು?
ಮೊದಲನೇದಾಗಿ ಮೌಲ್ಯವರ್ಧನೆ ಅಂತ ಹೇಳಿದರೆ ಸಾಮಾನ್ಯವಾಗಿ ನಾವು ತುಂಬ ಕಡಿಮೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ. ಮೌಲ್ಯವರ್ಧನೆ ಅಂತ ಹೇಳಿದರೆ ಅದಕ್ಕೆ ಒಂದು ವ್ಯಾಲ್ಯೂ ಬರೋದು ಅಂತ ಅಂದ್ಕೊಂಡಿರ್ತೀವಿ. ಅಂದರೆ ನಾವು ಬೇರೆ ಬೇರೆ ಉತ್ತಮ ರೀತಿಯ ಉತ್ಪನ್ನಗಳನ್ನು ಮಾಡಬೇಕು ಅಂತ. ಈ ನಾವು ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಂತ ಹೇಳಿದರೆ ಮಾರುಕಟ್ಟೆಯಲ್ಲಿ ತುಂಬ ಅಗ್ಗದ ಬೆಲೆಯಲ್ಲಿ ಸಿಗುವಂಥ ಮೀನುಗಳನ್ನು ನಾವು ಖರೀದಿ ಮಾಡಿ ಅದನ್ನು ಉತ್ತಮ ರೀತಿಯ ಸಂಸ್ಕರಣೆ ಮಾಡಿ ನಾವು ಅದನ್ನು ವಿವಿಧ ರೀತಿಯ ಉತ್ಪನ್ನಗಳನ್ನು ಮಾರ್ಪಾಡು ಮಾಡಿದರೆ ಅಂಥ ಮಾರ್ಪಾಡು ಮಾಡಿದ ಉತ್ಪನ್ನಗಳನ್ನು ಮಾರ್ಕೆಟಲ್ಲಿ ದ್ವಿಗುಣ ಬೆಲೆಗೆ ಸಿಗುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಮೌಲ್ಯವರ್ಧನೆ ಅಂತ ಹೇಳ್ತೀವಿ.
ಹ್ಮ್
ಈಗ ಮೌಲ್ಯವರ್ಧನೆಗೆ ನೀವು ಎಲ್ಲ ರೀತಿಯ ಮೀನುಗಳನ್ನು ಮೌಲ್ಯವರ್ಧನೆಗೆ ನಾವು ಬಳಸ್ಬೋದಾಗಿದೆ.
ಹ್ಮ್
ಸಣ್ಣ ಮೀನಿರ್ಬೋದು ಅಥವಾ ದೊಡ್ಡ ಗಾತ್ರದ ಮೀನುಗಳು ಸಹ ನಾವು ಮೌಲ್ಯವರ್ಧನೆಗೆ ಬಳಸ್ಬೋದಾಗಿದೆ. ಈಗ ನೀವು ಸಾಮಾನ್ಯವಾಗಿ ಮೌಲ್ಯವರ್ಧನೆ 1 kg ನಾವು ಬಂಗಡೆ ಮೀನು ತೊಗೊಂಡ್ರೆ ಅದರದ್ದು ರೇಟು 200 ರೂಪಾಯಿ ಇರುತ್ತೆ ಇವಾಗಿನ ಇದರಲ್ಲಿ. ಅದೇ ಮೀನನ್ನು ನೀವು ಉತ್ತಮ ರೀತಿಯಲ್ಲಿ ಡ್ರೆಸ್ ಮಾಡಿ ಉತ್ತಮ ರೀತಿಯ ಸಣ್ಣ ಒಂದು ಅವೈಲೇಬಲ್ ಪ್ಯಾಕೇಜನ್ನು ಮಾಡಿ ಕೋಲ್ಡ್ ಚೈನ್ ಸಿಸ್ಟಮಲ್ಲಿ ಮಾರಿದರೆ ಈ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಅದರ ಬೆಲೆ ದ್ವಿಗುಣ ಆಗುತ್ತೆ. ಇದನ್ನು ನಾವು ಮೌಲ್ಯವರ್ಧನೆ ಅನ್ನೋದು. ನಾವು ಮೌಲ್ಯವರ್ಧನೆಯನ್ನು ಎಲ್ಲ ಮೀನುಗಳಲ್ಲೂ ಸಹ ಮಾಡಬಹುದು.
ಹ್ಮ್ ಹ್ಮ್. ಈಗ ಮೌಲ್ಯವರ್ಧಿತ ಉತ್ಪನ್ನಗಳಂತ ಹೇಳಿದರೆ ಏನೇನು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡಬಹುದು ಅನ್ನುವಂಥದ್ದು?
ಈಗ ನಾವು ಮೊದಲನೇದಾಗಿ ಉತ್ತಮ ರೀತಿಯಲ್ಲಿ ಸಂಸ್ಕರಣೆ ಮಾಡಿದ ಮೀನನ್ನು ಅದರಿಂದ ನಾವು ಈ ಫಿಲೆಟ್ಸ್ ಅಂತ ಮಾಡ್ತೀವಿ. ಬರೀ ಮಾಂಸವನ್ನು ಬೇರ್ಪಡಿಸಿ ಆ ಮಾಂಸವನ್ನು ಉತ್ತಮ ರೀತಿಯ ಪ್ಯಾಕೇಜನ್ನು ಬಳಸಿ ಕೋಲ್ಡ್ ಚೈನ್ ಸಿಸ್ಟಮಲ್ಲಿ ಒಂದು ಮಾರ್ಬೋದು. ಅದು ಒಳ್ಳೆಯ ಮೌಲ್ಯವನ್ನು ನಮಗೆ ಸಿಗುತ್ತೆ. ಎರಡನೇದಾಗಿ ಮೀನಿನ ಮಾಂಸವನ್ನು ಬೇರ್ಪಡಿಸಿ ಅದರಿಂದ ಒಂದು ನಾವು ಮಿನ್ಸೆಡ್ ಮೀಟ್ ಅಂತ ಹೇಳ್ತೀವಿ. ಆ ಮಿನ್ಸೆಡ್ ಮೀಟನ್ನು ನಾವು ಬೇರೆ ಬೇರೆ ರೀತಿಯ ನಮ್ಮ ದಕ್ಷಿಣ ಭಾರತದಿರ್ಬೋದು, ಉತ್ತರ ಭಾರತದ ಬೇರೆ ಬೇರೆ ಕಲಿನರಿ ರೆಸಿಪಿಯನ್ನು ನಾವು ಅಳವಡಿಸಿ ಅದನ್ನು ಸ್ಟ್ಯಾಂಡರ್ಡೈಸ್ ಮಾಡಿ ಬೇರೆ ಬೇರೆ ರೀತಿಯ ಈ ಉತ್ಪನ್ನಗಳನ್ನು ನಾವು ಮೀನಿಂದ ಮಾಡ್ಬೋದು. ಇದರಲ್ಲಿ ಈ ರೆಡಿ ಟು ಈಟ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ ನಾವು. ಅಂದರೆ ಮೀನು ಕರಿ ಅಥವಾ ಮೀನಿನ ಸಾಂಬಾರು ಅಥವಾ ಮೀನಿನ ಸುಕ್ಕ, ಎಟ್ಟಿ ಸುಕ್ಕ, ಈ ಥರದ್ದು ಈ ರಿಟಾರ್ಟೇಬಲ್ ಪೌಚಲ್ಲಿ ಸಾಮಾನ್ಯವಾಗಿ ತುಂಬ 121 ಡಿಗ್ರಿ ಸೆಲ್ಸಿಯಸ್ ನಾವು ಥರ್ಮಲ್ ಪ್ರಾಸೆಸಿಂಗ್ ಮಾಡ್ತೀವಿ. ಇಂಥ ಉತ್ಪನ್ನಗಳನ್ನು ನಾವು ಈ ನಾರ್ಮಲ್ ಟೆಂಪರೇಚರಲ್ಲಿ 2 ವರ್ಷಗಳ ಕಾಲ ನಾವು ಇಡ್ಬೋದಾಗಿದೆ. ಅಂದರೆ ಇದು ರೆಡಿ ಟು ಈಟ್. ನಿಮಗೆ ರೈಸು, ಚಪಾತಿ ಅಥವಾ ಪರೋಟ ಇದ್ದರೆ ಅದನ್ನು ನೀವು ಹಾಗೆ ತಿನ್ನುವಂಥ ಪ್ರಕ್ರಿಯೆ. ಇದರ ಜೊತೆಗೆ ಈ ಮೀನಿನ ಸಾಸೇಜ್ ಅಂತ ತಾವು ಕೇಳಿರ್ತೀರಿ ಸಾಮಾನ್ಯವಾಗಿ. ಮೀನಿನ ಸಾಸೇಜು ಇದು ಜಾಪನೀಸ್ ಟೆಕ್ನಾಲಜಿ. ಇದು ಎಲ್ಲ ಕಡೆ ಚಿಕನ್ ಸಾಸೇಜು ಬೇರೆ ಕಡೆ ಎಲ್ಲ ಮಾರ್ಕೆಟಲ್ಲಿ ಸಿಗ್ತದೆ. ಮೀನಿನಿಂದ ಸಾಸೇಜ್ಗಳು ಸಾಮಾನ್ಯ ಇಂಡಸ್ಟ್ರಿಗಳೆಲ್ಲ ಈ ಮೀನಿನ ಸಾಸೇಜ್ ಮಾಡ್ಬೋದು. ಇದರ ಜೊತೆಗೆ ಮೀನಿನ ಉಪ್ಪಿನಕಾಯಿ, ಸಿಗಡಿ ಉಪ್ಪಿನಕಾಯಿ, ಸಿಗಡಿ ಚಟ್ನಿ ಪೌಡ್ರು ಇವೆಲ್ಲ ಹಾಗೆ ತಿನ್ನುವಂಥದ್ದು.
ಹ್ಮ್
ಇನ್ನೊಂದು ಕೆಟಗರಿಲಿ ನಾವು ನೋಡಬೇಕಂತ ಹೇಳಿದರೆ ರೆಡಿ ಟು ಫ್ರೈ. ಅಂದರೆ ಈ ಮಿನ್ಸ್ ಆ್ಯಂಡ್ ಮೀಟಿಂದ ನೀವು ಈ ಮೀನಿನ ಖಾದ್ಯ ಉತ್ಪನ್ನಗಳನ್ನು ಮಾಡ್ಬೋದು. ಅದರಲ್ಲಿ ಈ ಮೀನಿನ ಚಕ್ಕುಲಿ ಇರ್ಬೋದು, ಮೀನಿನ ಹಪ್ಪಳ ಇರ್ಬೋದು, ಮೀನಿನ ಸಮೋಸ ಇರ್ಬೋದು, ಮೀನಿನ ಕಟ್ಲೆಟ್ಸು, ಮೀನಿನ ಬಾಲ್ಸು, ಈ ವಿವಿಧ ರೀತಿಯ ಮೌಲ್ಯವರ್ಧನೆ ಉತ್ಪನ್ನಗಳನ್ನು ಮಾಡ್ಬೋದು. ಇನ್ನೂ ಒಂದು ನಾವು ರೆಡಿ ಟು ಕುಕ್ ಅಂತಲೂ ಸಹ ಮಾಡಿದೆ. ಕೆಲವರಿಗೆಲ್ಲ ಫ್ರೈ ಇಷ್ಟ ಆಗೋದಿಲ್ಲ, ಸೊ ರೆಡಿ ಟು ಕುಕ್ ಅಂತ ಸಹ ನಾವು ಮಾಡ್ಬೋದು. ಇದರ ಜೊತೆಗೆ ಸಾಮಾನ್ಯವಾಗಿ ನಾವು 1 kg ಮೀನು ತೊಗೊಂಡ್ರೆ ಒಂದು ಕನಿಷ್ಠ 55ರಿಂದ 60% ನಮಗೆ ಎಡಿಬಲ್ ಮೀಟ್ ಸಿಗುತ್ತೆ.
ಹ್ಮ್
ಇನ್ನು ಉಳಿದಿದ್ದು ನಾವು ಅದನ್ನು ಇನ್ಎಡಿಬಲ್, ಅದು ನಾವು ತಿನ್ನಲಿಕ್ಕಾಗಲ್ಲ.
ಹ್ಮ್
ಅಂಥ ಇದರಿಂದ ನಾವು ಈ ನ್ಯೂಟ್ರಾಸಿಟಿಕಲ್ ವ್ಯಾಲ್ಯೂ ಇರುವಂಥ, ಅಂದರೆ ಫಾರ್ಮಸ್ಯೂಟಿಕಲ್ ರಿಲೆವೆನ್ಸ್ ಇರುವಂಥ ಉತ್ಪನ್ನಗಳನ್ನು ಸಹ ನಾವು ಮಾಡ್ಬೋದಾಗಿದೆ. ಇದರಲ್ಲಿ ಈ ಫಿಶ್ ಜೆಲಾಟಿನ್ ಅಂತ ಹೇಳ್ತೀವಿ, ಅಥವಾ ಈ ಸಿಗಡಿಯಿಂದ ಕೈಟೋಸಾನ್ ಅಂತ ನಾವು ಪ್ರಿಪೇರ್ ಮಾಡ್ತೀವಿ, ಹಾಗೂ ಫಿಶ್ ಪ್ರೋಟೀನ್ ಹೈಡ್ರೋಲೈಸೇಟ್ ಅಂತೇಳಿ, ಇವೆಲ್ಲ ಉಪ ಉತ್ಪನ್ನಗಳು, ಇವೆಲ್ಲ ಫಾರ್ಮಸ್ಯೂಟಿಕಲ್ ರಿಲೆವೆನ್ಸ್ ಇದೆ. ಹಾಗಾಗಿ ಇವೆಲ್ಲ ಮೌಲ್ಯವರ್ಧನೆ ನಾವು ಮೀನಲ್ಲಿ ಮಾಡ್ಬೋದಾಗಿದೆ.
ಮೊದಲು cod liver oil
Cod liver oil, shark liver oil ಈ ಥರ
ಈ ಥರದ್ದೆಲ್ಲ ಇತ್ತು. ಅದೇ ಥರದ ಉತ್ಪನ್ನಗಳನ್ನು ಮಾಡಬಹುದು. ಸಾಮಾನ್ಯ ನಮ್ಮ ಹತ್ರ ಒಂದು ಕಲ್ಪನೆ ಇದೆ, ಒಂದು ಮೌಲ್ಯವರ್ಧನೆ ಮಾಡಬೇಕು ಅಂತ ಹೇಳಿದ್ರೆ ಒಂದು ಇಂಡಸ್ಟ್ರಿ ಮಾಡಬೇಕು ಅಂತ. ಈಗ ಇಂಡಸ್ಟ್ರಿ ಅಂತ ಹೇಳಿದರೆ ತುಂಬ ದುಡ್ಡು ಬೇಕಾಗ್ತದೆ. ಸಾಮಾನ್ಯ ಜನರಿಗೆ ಹೇಗೆ?
ಮೊದಲೇ ಎಲ್ಲ ಹಾಗೆ ಇತ್ತು ಅನಿಸುತ್ತೆ. ಇವಾಗಿನ ಕಾಲದಲ್ಲಿ ಆ ಕಾನ್ಸೆಪ್ಟ್ ಇಲ್ಲ. ಯಾಕಂದರೆ ಈಗ ವಿವಿಧ ರೀತಿಯಲ್ಲಿ ನಾವು ಈ ಕ್ರಿಯಾಶೀಲ ಮೀನುಗಾರರು ಆಗಿರ್ಬೋದು ಅಥವಾ ಮಹಿಳಾ ಮೀನುಗಾರರು, ಇದರಲ್ಲಿ ಮಹಿಳೆಯರ ಸಬಲೀಕರಣ ಅನ್ನುವ ಒಂದು ನಿಟ್ಟಿನಲ್ಲಿ ಸಾಮಾನ್ಯವಾಗಿ ನಿರಂತರವಾಗಿ ಅವರಿಗೆ ಈ ತರಬೇತಿಗಳ ಮೂಲಕ ವೈಜ್ಞಾನಿಕವಾಗಿ ಹೇಗೆ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರು ಮಾಡಬೇಕು, ಹಾಗೂ ಅದೇ ರೀತಿಯಲ್ಲಿ ಅದನ್ನು ಉತ್ತಮ ರೀತಿಯ ಪ್ಯಾಕೇಜ್ಗಳು, ಬ್ರ್ಯಾಂಡಿಂಗು, ಲೇಬಲ್ಗಳು ಅಥವಾ FSSA ಪರವಾನಗಿಗಳು ಇದನ್ನೆಲ್ಲ ಮಾಡಿ ನೀವು ಮಾರುಕಟ್ಟೆಯಲ್ಲಿ ಹೇಗೆ ಮಾರಬೇಕಂತ ನಾವು ಸಾಮಾನ್ಯವಾಗಿ ತರಬೇತಿಯಲ್ಲಿ ನಾವು ಹೇಳ್ತೀವಿ. ಇದು ಸುಮಾರು ಯೋಜನೆಗಳಿದ್ದಾವೆ, ಸರ್ಕಾರದ ಯೋಜನೆಗಳಿದ್ದಾವೆ. ಈ ಯೋಜನೆಗಳಲ್ಲಿ ಇವರು ತರಬೇತಿ ಪಡ್ಕೊಂಡ್ರೆ ಅದರಲ್ಲಿ ಅವರಿಗೆ ಈ ಒಂದು ಯಾವುದು ಎಂಟರ್ಪ್ರೈಸನ್ನು ಡೆವಲಪ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಅದೇ ಈ ಉದ್ಯಮವನ್ನು ಮಾಡಬೇಕಾದ್ರೆ ಉದ್ಯಮಶೀಲತೆಯ ಅವಕಾಶಗಳು ಎಷ್ಟಿದ್ದಾವೆ ಇದರಲ್ಲಿ?
ಈಗ ಉದ್ಯಮಶೀಲತೆ ಅವಕಾಶಗಳು ಬಂದರೆ ಈ ಸಾಮಾನ್ಯವಾಗಿ ನಾವು ಆಂಗ್ಲ ಭಾಷೆಯಲ್ಲಿ ಆಂಟ್ರಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳ್ತೀವಿ ನಾವು. ಈಗ ಮೀನುಗಾರಿಕಾ ಕಾಲೇಜಿನ ವತಿಯಿಂದ ಮೀನು ಸಂಸ್ಕರಣಾ ತಾಂತ್ರಿಕ ವಿಭಾಗದಿಂದ ನಾವು ಎಕ್ಸ್ಕ್ಲೂಸ್ಲಿ ಮಹಿಳಾ ಮೀನುಗಾರರ ಸಬಲೀಕರಣ ಒಂದು ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಈ ತರಬೇತಿ ಕಾರ್ಯಕ್ರಮಗಳನ್ನು ಅಥವಾ ಆಂಟ್ರಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮನ್ನು ನಾವು ವಿವಿಧ ಯೋಜನೆಗಳಲ್ಲಿ ಆರ್ಥಿಕ ವ್ಯವಸ್ಥೆಯನ್ನು ನಾವು ಮಾಡ್ತಾನೆ ಇದ್ವಿ. ಅದರಲ್ಲಿ ನಾವು ಅವರಿಗೆ ವೈಜ್ಞಾನಿಕವಾಗಿ ಎಲ್ಲ ರೀತಿಯ ಈ ಖಾದ್ಯ ಉತ್ಪನ್ನಗಳನ್ನು ಹೇಗೆ ತಯಾರು ಮಾಡಬೇಕು ಮತ್ತು ಮಾರುಕಟ್ಟೆಗೆ ಹೇಗೆ ನೀವು ಲಗ್ಗೆ ಇಡಬೇಕು ಅನ್ನೋದು ನಾವು ಎಲ್ಲ ಹೇಳಿದ್ದೀವಿ. ಇದರಲ್ಲಿ ಸರ್ಕಾರದ ಬೇರೆ ಬೇರೆ ಯೋಜನೆಗಳಲ್ಲಿ ಅವರಿಗೆ ಸಹಾಯಧನದ ಸವಲತ್ತುಗಳು ಇರೋದರಿಂದ ಅದನ್ನು ನಮ್ಮ ಮಹಿಳಾ ಮೀನುಗಾರರು ಅದನ್ನು ಬಳಸ್ಕೊಂಡಿದ್ದಾರೆ. ಬಳಸ್ಕೊಂಡು ತುಂಬ ಕ್ರಿಯಾಶೀಲರಾಗಿ ಸುಮಾರು ಎಂಟರ್ಪ್ರೈಸ್ಗಳು ಮಂಗಳೂರಿಂದ ಹಿಡಿದು ಕಾರವಾರವರೆಗೂ ಅವರು ತಮ್ಮದೇ ಆದ ಒಂದು ಜಾಗದಲ್ಲಿ ಎಂಟರ್ಪ್ರೈಸ್ಗಳನ್ನು ಮಾಡ್ತಾ ಇದ್ದಾರೆ.
ಇದಕ್ಕೊಂದು ಗುಂಪು ಬೇಕಾಗ್ತದ ಅಥವಾ ಒಬ್ಬೊಬ್ಬರೇ ಮಾಡ್ಬೋದಾ ಅನ್ನೋ?
ಈ ಸಾಮಾನ್ಯವಾಗಿ ಸರ್ಕಾರದ ಒಂದು ಒಳ್ಳೆಯ ಯೋಜನೆ ಇದೆ, ಅದೇನಂತೇಳಿದರೆ ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಅಂತ. ಅದರಲ್ಲಿ ಫಿಶ್ ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ಸ್ ಅಂತ ಇದೆ. ಮೊದಲೆಲ್ಲ ಕೋಆಪರೇಟಿವ್ ಸೊಸೈಟಿಗಳಿತ್ತು, ಬೇರೆ ಬೇರೆ ಯಾವುದೋ ಇಶ್ಯೂಸ್ಗಳೆಲ್ಲ ಅದು ಅಷ್ಟು ಡೆವಲಪ್ ಆಗಲಿಲ್ಲ. ಈಗ ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಅಂದರೆ ಸುಮಾರು ಸಾವಿರಾರು ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ ಅದರಲ್ಲಿ. ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ತಾರೆ, ಡೈರೆಕ್ಟರ್ಸ್ ಎಲ್ಲ ಇರ್ತಾರೆ. ಈಗ ಆ ಒಂದು ಕಾನ್ಸೆಪ್ಟು ಸರ್ಕಾರದ್ದು ಅಂಡರ್ಟೇಕಿಂಗ್ ಇರೋದ್ರಿಂದ ಅದರಲ್ಲಿ ತುಂಬ ಜನರು ಈ ಥರ ನಮ್ಮ ಹತ್ರ ತರಬೇತಿ ತಗೊಂಡು ಅವರಿಗೆ ತುಂಬ ಹೆಲ್ಪ್ ಆಗಿದೆ ಈ ಉದ್ದಿಮೆಯನ್ನು ಶುರು ಮಾಡಲಿಕ್ಕೆ. ಯಾಕಂದರೆ ಹಣಕಾಸಿನ ಅವರಿಗೆ ಅಷ್ಟು ಕಷ್ಟ ಆಗಲಿಕ್ಕಿಲ್ಲ, ಯಾಕಂದರೆ ತುಂಬ ಸ್ಟೇಕ್ ಹೋಲ್ಡರ್ಸ್ ಇರೋದ್ರಿಂದ. ಆಮೇಲೆ ಈ ಸರ್ಕಾರದ ಸಹಾಯಧನಗಳನ್ನು ನೀವು ಇವರೆಲ್ಲ FAO ಮೂಲಕ ತಗೊಂಡ್ರೆ ತುಂಬ ಹೆಲ್ಪ್ ಆಗ್ಬೋದು ಅವರಿಗೆ. ಆ ನಿಟ್ಟಿನಲ್ಲಿ ತುಂಬ ಎಂಟರ್ಪ್ರೈಸ್ಗಳು ಮಂಗಳೂರು ಅಥವಾ ಮಲ್ಪೆ ಇರ್ಬೋದು ಅಥವಾ ಕಾರವಾರ ಇರ್ಬೋದು, ಎಲ್ಲ ಕಡೆ ಆಗಿದೆ.
ಈಗ ಮೀನುಗಾರಿಕೆಯ ಬಗ್ಗೆ FPOಗಳು ಇದ್ದಾವ ಹೇಗೆ?
ಈಗ ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಈ ಜನರಲ್ ಕಾನ್ಸೆಪ್ಟ್ ಇದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಕಡೆ ಇದೆ. ಈ ಮೊದಲೇ ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರೋ ಹಾಗೆ ಈ ಕೋಆಪರೇಟಿವ್ ಸೊಸೈಟಿ ಒಂದು ಇರ್ತಾಯಿತ್ತು, ಅದರ ಲಿಮಿಟೆಡ್ ಮೆಂಬರ್ಸ್ ಇರ್ತಾಯಿದ್ರು. ಆದರೆ ಈಗಲೂ ಏನು ಮಾಡಿದ್ದಾರೆ, ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಮಾಡಿದರೆ ಅದೊಂದು ಆ್ಯಕ್ಟ್ ಪ್ರಕಾರ, ಅಂದರೆ ಅದರಲ್ಲಿ ಆಫೀಸರ್ಸ್ಗಳಿರ್ತಾರೆ, ಅಂದರೆ ಯಾವುದೇ ರೀತಿ ಅಲಿಗೇಷನ್ಸ್ಗಳು ಅಥವಾ ಇರೆಗ್ಯುಲಾರಿಟಿ ಆಗದೇ ಇರೋ ಹಾಗೆ ಆ ಒಂದನ್ನು ಸರ್ಕಾರ ಒಳ್ಳೆಯ ಯೋಜನೆ ಇದು. ಈ ಒಂದು ಫಾರ್ಮರ್ ಪ್ರೊಡ್ಯೂಸರ್ಸಿಗೆ ನಾವು ತರಬೇತಿ ನೀಡಿದರೆ ಮತ್ತು ಸರ್ಕಾರದ ವಿವಿಧ ಹಂತಗಳಲ್ಲಿ ಅವರು ಆ ಯೋಜನೆಗಳಲ್ಲೇ ಸವಲತ್ತುಗಳನ್ನು ಪಡೆದು ಆ ಎಂಟರ್ಪ್ರೈಸ್ಗಳನ್ನು ಮಾಡ್ತಾ ಇದ್ದಾರೆ.
ನೀವು ಹೇಳಿದ್ರಿ ಮಹಿಳಾ ಸಬಲೀಕರಣ ಅಂತ ಇದ್ರ ಮಧ್ಯೆ ಈ ಒಂದು ಮೀನುಗಳ ಏನು ಮೌಲ್ಯವರ್ಧನೆ ಮಾಡುವಲ್ಲಿ ಮಹಿಳಾ ಸಬಲೀಕರಣ ಯಾವ ರೀತಿಯಲ್ಲಿ ಪಾತ್ರವನ್ನು ವಹಿಸ್ತದೆ?
ಈಗ ಸಾಮಾನ್ಯವಾಗಿ ಈ ಪೋಸ್ಟ್ ಹಾರ್ವೆಸ್ಟ್ ಆ್ಯಕ್ಟಿವಿಟೀಸಲ್ಲಿ ಮಹಿಳೆಯರು ತುಂಬ ತೊಡಗಿರೋದ್ರಿಂದ ಮತ್ತು ಈ ಮೀನಿನ ವಿವಿಧ ಖಾದ್ಯ ಪದಾರ್ಥಗಳು ಉತ್ಪನ್ನಗಳು ಮಾಡಬೇಕಂತ ಹೇಳಿದರೆ ಮಹಿಳೆಯರೇ ಪರಿಣಿತರಾಗಿರ್ತಾರೆ. ಈಗ ಮೀನಿನ ಉಪ್ಪಿನಕಾಯಿ ಅಥವಾ ಸಿಗಡಿ ಉಪ್ಪಿನಕಾಯಿ, ಚಟ್ನಿ ಪೌಡ್ರ್ ಅನ್ನೋದು ಅದೇನು ದೊಡ್ಡ ಟೆಕ್ನಾಲಜಿ ಅಲ್ಲ. ಆದರೆ ಈ ವೈಜ್ಞಾನಿಕವಾಗಿ ಮಾಡ್ತಾ ಇದ್ರಂತ ಒಂದು ಕನ್ಸರ್ನ್ ಇಲ್ಲಿ. ಈಗ ಒಂದು ಉಪ್ಪಿನಕಾಯಿ ಮಾಡಬೇಕಂದ್ರೆ ಅದಕ್ಕೆ ಎಷ್ಟು ಅಸಿಡಿಟಿ ಇರಬೇಕು, ಉಪ್ಪು ಹಾಕಬೇಕಂತ ನಮಗೆ ಗೊತ್ತಿರಬೇಕು. ಈಗ ನಾವು ಇನ್ನೊಬ್ಬರಿಗೆ ತಿನ್ನಲಿಕ್ಕೆ ಕೊಡುವಾಗ ಕೆಲವು ಮಾನದಂಡಗಳನ್ನು ಅಳವಡಿಸಿ ನಾವು ಮಾಡಬೇಕಾಗಿದೆ. ಹಾಗಾಗಿ ಮಹಿಳೆಯರು ಇದರಲ್ಲಿ ತುಂಬ ಕ್ರಿಯಾಶೀಲರಾಗಿದ್ದಾರೆ. ಆಮೇಲೆ ಮಹಿಳೆಯರು ಯಾವುದೇ ಒಂದು ತರಬೇತಿಗೆ ಬಂದಾಗ ಅವರು ತುಂಬ ಉತ್ಸುಕದಿಂದ ಎಂಥ್ಯೂಸಿಯಾಸ್ಟಿಕ್ ಆಗಿ ಕಲಿತಾರೆ. ಅದನ್ನೇ ಅದೇ ಥರನೇ ಅವರು ತಮ್ಮ ನಿಜ ಜೀವನದಲ್ಲಿ ಅಳವಡಿಸ್ತಿರೋದ್ರಿಂದ ವೈಜ್ಞಾನಿಕವಾಗಿ ಈ ಉತ್ಪನ್ನಗಳನ್ನು ಹೇಗೆ ತಯಾರು ಮಾಡಬೇಕನ್ನೋದು ನಾವು ಅವರಿಗೆ ಕೂಲಂಕುಷವಾಗಿ ತರಬೇತಿಗಳ ಮೂಲಕ ಹೇಳಿದ್ದೇವೆ. ಹಾಗೆಯೇ ಕೆಲವು ಮಹಿಳಾ ಮೀನುಗಾರರು ತಮ್ಮದೇ ಆದ ಒಂದು ಎಂಟರ್ಪ್ರೈಸನ್ನು ಮಾಡ್ಕೊಂಡಿದ್ದಾರೆ ಹಾಗೂ ಕೆಲವು FPOಗಳು ಸಹ ಮಾಡ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ನಾನಿಲ್ಲಿ ಹೇಳಬೇಕಂತ ಹೇಳಿದರೆ ಮಲ್ಪೆ ಮೀನುಗಾರರ ಉತ್ಪಾದಕರ ಸಂಘ ಅಥವಾ ಉಡುಪಿ ಕಿನಾರ ಉತ್ಪಾದಕರ ಸಂಘ ಸುಮಾರು, ಆಮೇಲೆ ಕೋಡೆಸ್ ಅಂತ ಇದೆ ಸಿರ್ಸಿಯಲ್ಲಿ, ಇವರೆಲ್ಲ ತುಂಬ ಕ್ರಿಯಾಶೀಲ ಮೀನುಗಾರ ಮಹಿಳೆಯರು ಅವರದೇ ಆದ ಒಂದು ಉದ್ಯಮೆಯನ್ನು ಶುರು ಮಾಡ್ಕೊಂಡಿದ್ದಾರೆ. ಮತ್ತು ದೇಶೀಯ ಮಾರ್ಕೆಟ್ಗಳಲ್ಲಿ ಅವರೆಲ್ಲ ಪ್ರಾಡಕ್ಟ್ಗಳು ಎಲ್ಲ ಕಡೆ ಬರ್ತಾ ಇದ್ದಾವೆ ಇವಾಗ.
ಇದಕ್ಕೆ ಬೇಕಾದ ಬಂಡವಾಳವನ್ನು ಅವರು ಹಾಕ್ಕೊಳ್ಳಿಕ್ಕೆ ಯಾವುದಾದ್ರೂ ವೈಜ್ಞಾನಿಕವಾದಂಥ ಉಪಕರಣಗಳು ಬೇಕಾಗ್ತದಾ?
ಈಗ ನಾನು ಮೊದಲೇ ಹೇಳಿದ ಹಾಗೆ ಈ ಸಣ್ಣ ಪುಟ್ಟ ಈಗ ನಾವು ಮೀನಿನ ಉಪ್ಪಿನಕಾಯಿ, ಸಿಗಡಿ ಉಪ್ಪಿನಕಾಯಿ, ಚಟ್ನಿ ಪೌಡ್ರ್ಗಳಿಗೆಲ್ಲ ಸಾಮಾನ್ಯವಾಗಿ ಅದು ತುಂಬ ಜಾಸ್ತಿ ಕಾಸ್ಟ್ಲಿ ಇರೋ ಮಷಿನರೀಸ್ಗಳು ಬೇಕಾಗೋದಿಲ್ಲ. ಆದರೆ ಈ ಮೀನಿನ ಸಾಸೇಜ್ ಇರ್ಬೋದು, ಈ ಪ್ಯಾಟೀಸ್ಗಳಿರ್ಬೋದು, ಇವೆಲ್ಲ ಮಾಡಬೇಕಂದ್ರೆ ಸ್ವಲ್ಪ ಕ್ಯಾಪಿಟಲ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಯಾಕಂದರೆ ಆ ಮೀನಿನಿಂದ ನಾವು ಮಾಂಸವನ್ನು ಬೇರ್ಪಡಿಸಬೇಕು, ಅದರ ವೇಸ್ಟೇ ಬೇರೆ ಕಡೆ ಹೋಗುತ್ತೆ, ಮಾಂಸನೇ ಬೇರೆ ಕಡೆ ಆಗುತ್ತೆ. ಹಾಗಾಗಿ ಅತಿ ವಿಶೇಷವಾಗಿರುವ ಒಂದು ಇನ್ಸ್ಟ್ರೂಮೆಂಟ್ಸ್ಗಳು ಬೇಕಾಗಿರೋದ್ರಿಂದ ಸ್ವಲ್ಪ ಕಾಸ್ಟ್ ಆಗುತ್ತೆ. ಅದರ್ವೈಸ್ ಈಗ ಸಾಮಾನ್ಯವಾಗಿ ಸರ್ಕಾರ ಮಟ್ಟದಲ್ಲಿ ಇವೆಲ್ಲ ನಮ್ಮ ಮೀನುಗಾರರಿಗೆ ತುಂಬ ಅವಕಾಶಗಳಿರೋದ್ರಿಂದ ಅದನ್ನು ಅವರು ಆ ಯೋಜನೆಯನ್ನು ಪಡ್ಕೋಬಹುದು ಅವರು. ಆಮೇಲೆ ನಾವು ಸಾಮಾನ್ಯವಾಗಿ ನಮ್ಮ ವಿದ್ಯಾಸಂಸ್ಥೆಯಿಂದ ಇವರಿಗೆ ನಿರಂತರವಾಗಿ ನಾವು ಅವ್ರಿಗೆ ಕಾಂಟ್ಯಾಕ್ಟಲ್ಲಿ ಇರ್ತೀವಿ. ಅವ್ರದ್ದು ಯಾವುದೇ ಒಂದು ಟೆಕ್ನಿಕಲ್ ಅವರಿಗೆ ಡಿಫಿಕಲ್ಟೀಸ್ ಇದ್ದರೂ ಸಹ ನಮ್ಮ ಹತ್ರ ಬರ್ತಾರೆ, ನಿವಾರಣೆ ಮಾಡ್ಕೊಳ್ತೀವಿ. ನಮ್ಮದೇ ಆದ ಒಂದು ನಿಟ್ಟಿನಲ್ಲಿ ಅವರಿಗೆ ಡಿಜಿಟಲ್ ಮಾರ್ಕೆಟಿಂಗು ಸಹ ನಾವು ಅವರಿಗೆ ಈಗಾಗಲೇ ನಾವು ಶುರು ಮಾಡ್ಕೊಂಡಿದ್ದೀವಿ.
ಈ ಮಾರ್ಕೆಟಿಂಗ್ ಹೇಳಿದರೆ ಯಾವ ಥರದೆಲ್ಲ ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡ್ಬೋದು ಇದು?
ಈಗ ನಮ್ಮ ಮಹಿಳಾ ಮೀನುಗಾರರು ವೈಜ್ಞಾನಿಕವಾಗಿ ಉತ್ಪನ್ನಗಳನ್ನು ತಯಾರಿಸಿ ಉತ್ತಮ ರೀತಿಯ ಲೇಬಲ್ಗಳು, ಬ್ರ್ಯಾಂಡ್ಗಳು, ತಮ್ಮದೇ ಆದ ಒಂದು ಬ್ರ್ಯಾಂಡ್ಗಳಲ್ಲಿ ಅದನ್ನು ಒಂದು ದೇಶೀಯ ಲೋಕಲ್ ಮಾರ್ಕೆಟಲ್ಲಿ ಮಾರಲಿಕ್ಕೆ ಸಮಸ್ಯೆ ಏನಿಲ್ಲ. ಯಾಕೆ ಯಾವುದಕ್ಕಾದರೂ FSSAI ಪರವಾನಗಿ ಬೇಕಾಗುತ್ತೆ. ಇದರ ಜೊತೆಗೆ ನಮ್ಮ ಮಹಿಳಾ ಮೀನುಗಾರರು ಬೇರೆ ಬೇರೆ ಒಡಂಬಡಿಕೆ ಮೂಲಕ ಬೇರೆ ಬೇರೆ ದೇಶಗಳಿಗೂ ಸಹ ಕಳಿಸುವಂಥ ಪ್ರಕ್ರಿಯೆ ಇದೆ. ಇದರ ಜೊತೆಗೆ ಸಾಮಾನ್ಯವಾಗಿ ನಮ್ಮ ಮಹಿಳಾ ಮೀನುಗಾರರು ತುಂಬ ಕ್ರಿಯಾಶೀಲರಾಗಿ ಈ ಡಿಜಿಟಲ್ ಮಾರ್ಕೆಟಿಂಗ್ ಶುರು ಮಾಡ್ಕೊಂಡಿದ್ದಾರೆ.
ಹ್ಮ್
ಈ ಡಿಜಿಟಲ್ ಮಾರ್ಕೆಟ್ ಮೂಲಕ ಈಗ ನಾವು ಸಾಮಾನ್ಯವಾಗಿ ಈ ನಾವು ಕುತ್ಕೊಂಡ ಜಾಗದಲ್ಲಿ ನಮಗೆ ಸಾಮಾನು ಬರುವಂಥದ್ದು ಬೇಕಾದ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಇದೆ. ಈಗ ಊಟದಿರ್ಬೋದು ಅಥವಾ ಬೇರೆ ಬಟ್ಟೆಗಳಿರ್ಬೋದು ಎಲ್ಲವೂ.
ಹ್ಮ್
ಹಾಗಾಗಿ ಇದರಲ್ಲಿ ಮೀನುಗಳಿಗೂ ಮೀನಿನ ಉತ್ಪನ್ನಗಳಿಗೂ ಈ ಥರ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಅವರಿಗೆ ನಾವು ತುಂಬಾ ಟ್ರೈನ್ ಮಾಡಿದ್ದೀವಿ, ನಾವು ಮಾಡ್ತಾಯಿದ್ದೀವಿ.
ಇದಕ್ಕೆ ಈ ಥರದ ನೀವು ಹೇಳಿದ್ರಲ್ಲ ಉತ್ಪನ್ನಗಳಿಗೆ ನೀವು ಸರ್ಟಿಫಿಕೇಷನ್ ಬೇಕಾಗ್ತದೆ ಅಂತ, ಅದಕ್ಕಾಗಿ ಅವರೇನಾದರೂ ಅದು ಬೇಕಾದಂಥ ವ್ಯವಸ್ಥೆಗಳನ್ನೇನಾದ್ರು ಮಾಡಬೇಕಾಗ್ತದ?
ಈಗ ಸಾಮಾನ್ಯವಾಗಿ ನಾವು ತರಬೇತಿ ನಾವು ಮಾಡುವಾಗ ಅವರಿಗೆ ಈ FSSAI concern ಆಫೀಸರ್ಸಿಗೆ ನಾವು ಕರಿತೀವಿ, ಅವರಿಗೆ ಇನ್ವೈಟ್ ಮಾಡ್ತೀವಿ. ಇನ್ವೈಟ್ ಮಾಡಿದಾಗ ಅವರೆಲ್ಲ ಅದರದ್ದು ಈಗ ಪರವಾನಗಿ ಪಡ್ಕೊಳ್ಳಿಕ್ಕೆ ಯಾವ್ಯಾವ ಥರ ಮಾನದಂಡಗಳಿದ್ದಾವೆ ಎಲ್ಲ ಬಂದು ಅವರು ಹೇಳ್ತಾರೆ. ಅದರ ಜೊತೆಗೆ ಅವರು ಎಲ್ಲ ರೀತಿಯ ಮಿನಿಮಮ್ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಂಡ್ರೆ ಅವ್ರದ್ದೇ ಆದ ಒಂದು ಹಿತಿಮಿತಿಯಲ್ಲಿ FSSAI local ಲೆವೆಲಿಗೆ ಕೊಡಲಿಕ್ಕೆ ಸಮಸ್ಯೆ ಏನಿಲ್ಲ. ಯಾಕಂದರೆ ನೀವು ಈ FSSAI ಲೈಸೆನ್ಸ್ಗಳು ಸಾಮಾನ್ಯವಾಗಿ ಮಾರ್ಕೆಟ್ ಮೇಲೆ ಹೋಗುತ್ತೆ. ನೀವು ಲೋಕಲ್ ಮಾರ್ಕೆಟ್ ಮಾಡ್ತೀರಾ ಅಥವಾ ಬೇರೆ ರಾಜ್ಯ ಕಳಿಸ್ಕೊಡ್ತೀರಾ ಅಥವಾ ಬೇರೆ ದೇಶ ಕಳಿಸ್ಕೊಡ್ತೀರಾ ಅಂತ ಎಲ್ಲ ಚೇಂಜಸ್ ಆಗುತ್ತೆ ಇದರಲ್ಲಿ. ಇಲ್ಲಿ ಲೋಕಲ್ ಮಾರ್ಕೆಟ್ ಮಾಡೋದ್ರಿಂದ ಇವರಿಗೆ FSSAI licence ತೊಗೊಳೋದು ಅಷ್ಟೇನು ಕಷ್ಟ ಇಲ್ಲ ಇವರಿಗೆ. ಸೊ ಮಿನಿಮಮ್ ಒಂದು ನಾಮಿನಲ್ ಫೀ ಇರುತ್ತೆ ಅವರಿಗೆ, ತುಂಬ ನಾಮಿನಲ್ ಫೀ ಇರುತ್ತೆ, ಒಂದು 500ರಿಂದ 1000 ರೂಪಾಯಿ ನಾಮಿನಲ್ ಫೀ ಇರುತ್ತೆ. ಅದನ್ನು ಪೇ ಮಾಡಿ ಆಫೀಸರ್ಸ್ ಬರ್ತಾರೆ, ಇನ್ವೆಸ್ಟಿಗೇಟ್ ಮಾಡ್ತಾರೆ. ನಾವು most of the quality analysis ಪ್ರಾಡಕ್ಟನ್ನು ಈ ಇವ್ಯಾಲ್ಯೂಯೇಷನ್ ಮಾಡಿಕೊಡ್ತೀವಿ. ಅದರಿಂದ ಅವರು ಲೈಸೆನ್ಸನ್ನು ತಗೊಂಡು ಆಲ್ರೆಡಿ ಅವರು ಉದ್ದಿಮೆಗಳನ್ನು ಶುರು ಮಾಡ್ಕೊಂಡಿದ್ದಾರೆ.
ಈ ಥರದ ಒಂದು ಉದ್ದಿಮೆ ಶುರು ಮಾಡಬೇಕು ಅಂತ ಯೋಚನೆ ಮಾಡಿದರೆ ಮುಖ್ಯವಾಗಿ ಅವರು ಏನು ಗಮನದಲ್ಲಿ ಇರಿಸಬೇಕು?
ಈಗ ಸಾಮಾನ್ಯವಾಗಿ ಈ ಮೌಲ್ಯವರ್ಧನೆ ಅಂತ ಹೇಳಿದರೆ ಮೊದಲನೇದಾಗಿ ಏನಾಗುತ್ತೆ ಅಂತ ಹೇಳಿದರೆ, ಇವರು ಬೇರೆ ಬೇರೆ ಮಾರ್ಕೆಟ್ ಸ್ಟ್ರಕ್ಚರನ್ನು ಎಂಟ್ರಿ ಆಗ್ತಾರೆ.
ಹ್ಮ್
ಈಗ ನೀವು ಬರೇ ಏನು ಲೇಬಲ್ ಇಲ್ಲದೆ ನೀವು ಲೋಕಲ್ ಮಾರ್ಕೆಟಲ್ಲಿ ಮಾರುವಂಥ ಪ್ರಕ್ರಿಯೆ ಮೊದಲೇ ಇತ್ತು. ಈಗ ಅವ್ರದ್ದೇ ಆದ ಬ್ರ್ಯಾಂಡ್ಗಳಲ್ಲಿ ಅವ್ರದ್ದೇ ಆದ ಒಂದು ಲೇಬಲ್ ಇಟ್ಕೊಂಡು ಅವ್ರದ್ದೇ ಒಂದು ಇದರಲ್ಲಿ ಹೋಗ್ತಾ ಇದೆ. ಅದು ಒಳ್ಳೆ ಮಾರ್ಕೆಟ್ ಅವ್ರಿಗೆ ಸಿಗ್ತಾ ಇದೆ ಈಗ. ಇದರ ಜೊತೆಗೆ ಈ ಸಾಮಾನ್ಯವಾಗಿ ರಿಟೇಲ್ ಮಾರ್ಕೆಟಲ್ಲಿ ಬರ್ತಾ ಇದ್ದಾರೆ. ರಿಟೇಲ್ ಮಾರ್ಕೆಟಲ್ಲಿ ತುಂಬ ಪ್ರಾಡಕ್ಟ್ಗಳು ಅವರು ಬರ್ತಾ ಇರಲಿ ಹೋಲ್ಸೇಲ್ಗಿಂತ. ಅದರ ಜೊತೆಗೆ ಈ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ತಮಗೆ ಬೇಕಾಗಿರೋ ಉತ್ಪನ್ನಗಳನ್ನು ಇವರು ಒಂದು ಕನ್ಸರ್ನ್ ಅಥಾರಿಟೀಸ್ ಕೊಟ್ಟರೆ ಅವರಿಗೆ ಇಮಿಡಿಯೇಟಾಗಿ ಆರ್ಡರ್ಗಳು ಪ್ಲೇಸ್ ಆಗುತ್ತೆ. ಮತ್ತು ಈ ಥರ ಅವರು ಒಂದು ಮಾರ್ಕೆಟಿಂಗ್ ಒಂದು ಮಾಡ್ತಾಯಿದ್ದಾರೆ. ಬಟ್ ಆದರೂ ಸಹ ಈ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ನಾವು ತಯಾರಿಸ್ಬೋದು ವೈಜ್ಞಾನಿಕವಾಗಿ, ಮಾರ್ಕೆಟಿಂಗ್ ಬಿಟ್ ಕನ್ಸ್ಟ್ರೆಂಟು. ಆದರೆ ನಮ್ಮ ಕ್ರಿಯಾಶೀಲ ಮಹಿಳಾ ಮೀನುಗಾರರು ಇರ್ಬೋದು ಅಥವಾ ಮೀನುಗಾರರು ಇರ್ಬೋದು, ಯಾವುದೇ ಇಲ್ಲಿ ಧೃತಿಗೆಡದೆ, ಯಾಕಂದರೆ ಈಗ ಬಿಸ್ನೆಸ್ ಅಂತ ಹೇಳಿದರೆ ನಾವು ಪೇಷನ್ಸ್ ಇರಬೇಕು. ಈಗ ಒಂದು ವರ್ಷದಲ್ಲಿ ನಾವು ಪ್ರಾಫಿಟನ್ನು ಎಕ್ಸ್ಪೆಕ್ಟ್ ಮಾಡೋದು ಮಿನಿಮಮ್ ಒಂದು 5 ವರ್ಷ ಆದರೂ ನೀವು ಇಟ್ಕೋಬೇಕು ಬ್ರೇಕ್ ಇವನ್ ಬರಬೇಕಂದ್ರೆ. ಈ ನಿಟ್ಟಿನಲ್ಲಿ ನಮ್ಮ ಮಹಿಳಾ ಮೀನುಗಾರರು ಮಾರ್ಕೆಟಿಂಗನ್ನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ನನ್ನ ಒಂದು ಕನ್ಸರ್ನು.
ಒಳ್ಳೆಯದು ಡಾಕ್ಟರ್ ಮಂಜಾ ನಾಯಕ್ ಅವರೇ, ಮುಖ್ಯವಾಗಿ ಈ ಮೀನಿನ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಯಾವ ರೀತಿಯಲ್ಲೆಲ್ಲ ತಯಾರಿಸಿ ಒಂದು ಮಾರುಕಟ್ಟೆಯನ್ನು ಮಾಡಿದರೆ ಅವರಿಗೆ ಹೆಚ್ಚಿನ ಲಾಭಗಳನ್ನು ಪಡೀಬಹುದು, ಅದರಲ್ಲಿ ಮಹಿಳಾ ಮೀನುಗಾರರು ಯಾವ ರೀತಿಯಲ್ಲೆಲ್ಲ ಕಾರ್ಯಪ್ರವೃತ್ತರಾಗಬಹುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.